ಗರುಡ ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರ: ವಿದ್ಯಾರ್ಥಿಗಳ ಮಾದಕ ವಸ್ತುಗಳಿಂದ ದೂರ ಇರಬೇಕು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಸಲಹೆ ನೀಡಿದರು. ಚಾಮರಾಜನಗರದ ಸಿಮ್ಸ್ ಸಭಾಂಗಣದಲ್ಲಿ ಚಾಮರಾಜನಗರ ಜಿಲ್ಲಾ ಪೊಲೀಸ್, ಗ್ರಾಮಾಂತರ ಪೊಲೀಸ್ ಠಾಣೆ ಹಾಗೂ ವೈದ್ಯಕೀಯ ವಿಜ್ಞಾನ ಸಂಸ್ಥೆಗಳ ಆಶ್ರಯದಲ್ಲಿ ನಡೆದ ಮಾದಕ ವಸ್ತುಗಳ ವ್ಯಸನ ಅರಿವು ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ವೈದ್ಯರಾಗಬೇಕು ಎಂದು ತುಂಬಾ ಕಷ್ಟಪಟ್ಟು ನಿಟ್ ಪರೀಕ್ಷೆ ಎದುರಿಸಿ ವೈದ್ಯಕೀಯ ಶಿಕ್ಷಣ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಹಾಗೂ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಮಾದಕ ವಸ್ತುಗಳಿಗೆ ದಾಸರಾಗಿ ತಮ್ಮ ಜೀವನ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಪೋಷಕರು ನಿಮ್ಮ ಮೇಲೆ ತುಂಬಾ ಆಸೆಯಿಟ್ಟುಕೊಂಡು ಓದಿಸುತ್ತಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರೂ ಮಾದಕ ವಸ್ತುಗಳಿಂದ ದೂರವಿದ್ದು, ತಮ್ಮ ಹಾಗೂ ಪೋಷಕರ ವೈದ್ಯಕೀಯ ಕನಸನ್ನು ನನಸ್ಸಾಗಿಸಿ ಸುಂದರ ಬದುಕು ಕಟ್ಟಿಕೊಳ್ಳಬೇಕು ಎಂದರು. ಮಾದಕ ವಸ್ತು ಸೇವನೆಯಿಂದಾಗಿ ಅನೇಕರು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ಹಾಗಾಗಿ ಇಂತಹ ದುಶ್ಚಟಗಳಿಗೆ ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ದಾಸರಾಗಬಾರದು. ಮಾದಕ ವಸ್ತು ಸೇವನೆಗೆ ಪ್ರಚೋದನೆ ನೀಡುವುದು ಅಥವಾ ಮಾರಾಟ ಮಾಡುವುದು, ಅಂತಹ ವಸ್ತುಗಳನ್ನು ತಮ್ಮ ಬಳಿ ಇಟ್ಟುಕೊಳ್ಳುವುದು ಅಪರಾಧವಾಗಿದೆ. ಅಂತಹ ಚಟುವಟಿಕೆಗಳ ಕಂಡು ಬಂದರೆ ಕೂಡಲೇ ತಿಳಿಸುವಂತೆ ಸಲಹೆ ನೀಡಿದರು. ಮಾದಕ ವಸ್ತುಗಳ ಸೇವನೆಯಿಂದ ಇಡೀ ಕುಟುಂಬವೇ ತೊಂದರೆ ಸಿಲುಕಬೇಕಾಗುತ್ತದೆ. ಸಿಮ್ಸ್ನಲ್ಲಿ ಮಾದಕ ವಸ್ತುಗಳ ಚಟುವಟಿಕೆ ನಡೆಯುತ್ತಿದೆ ಎಂದು ಮಾಹಿತಿ ಬಂದಿದೆ. ಇದರ ಬಗ್ಗೆ ವಿದ್ಯಾರ್ಥಿಗಳು ಎಚ್ಚರ ವಹಿಸಬೇಕು ಎಂದರು. ಪ್ರಾಂಶುಪಾಲ doctor Girish V Patil, DYSP Lakshmaiah, police inspector Sagar, ಗ್ರಾಮಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಚಿಕ್ಕರಾಜ ಶೆಟ್ಟಿ, ಸಿಮ್ಸ್ ಮುಖ್ಯ ಆಡಳಿತಾಧಿಕಾರಿ ನಂಜುಂಡೇಗೌಡ, ಸ್ಥಾನೀಯ ವೈದ್ಯಾಧಿಕಾರಿ ಡಾಕ್ಟರ್ ಎಂ ಮಹೇಶ್ ಹಾಗೂ ವಿದ್ಯಾರ್ಥಿಗಳು ಇತರರು ಭಾಗವಹಿಸಿದ್ದರು. ವರದಿ: ಮಣಿಕಂಠ ನಾಯಕ್, ಚಾಮರಾಜನಗರ.
24x7 ಅಲ್ವಾ? ನಮ್ಮಲ್ಲಿ ಅಂತೂ ಅಫ್ಕೋರ್ಸ್ ಇನ್ನು ಎಮರ್ಜೆನ್ಸೀಸಲ್ಲಿ ನಾವೇನು ನಮ್ಮ ಸಿಬ್ಬಂದಿ ಅವ್ರಿಗೆ 8 ಅವರ್ಸ್ ಡ್ಯೂಟಿ ಅಂತ ಹೇಳಿರ್ತೀವಿ. ಬಟ್ ಖಂಡಿತವಾಗಿ 8 ಅವರ್ಸ್ ಅಷ್ಟೇ ಮಾಡಿಸ್ಕೊಳಕ್ಕಾಗುತ್ತಾ? ಡಾಕ್ಟರ್ಸು ಅಷ್ಟೇ. ನಿಮಗೊಂದು 8 ಅವರ್ಸ್ ಡ್ಯೂಟಿ ಅಂತ ಹೇಳಿರ್ತಾರಂದ್ರೆ ಖಂಡಿತ ನೀವು ಅಷ್ಟೇ ಮಾಡೋಕ್ಕಾಗಲ್ಲ. ಆದರೆ ಎಲ್ಲರೂ ಕೂಡ ಆ ಥರ ಒತ್ತಡ ಇದೆ ಅಂತ ಈ ಥರದ ವ್ಯವಸ್ಥೆಗಳಿಗೆ ಒಳಗಾಗ್ತಾರ? ಅದಕ್ಕೆ ಹೊರತಾಗಿ ಕೂಡ ನಾವು ನಿಭಾಯಿಸುವಂಥ ಸಾಮರ್ಥ್ಯವನ್ನು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಬೇಕು. ಈಗ ನೀವೆಲ್ಲ ಮೆಡಿಕಲ್ಗೆ ಬಂದಿದ್ದೀರಿ ಅಂತಂದರೆ ಒಂದು ಸಲ ಯೋಚನೆ ಮಾಡಿ, ನೀಟ್ ಕ್ಲಿಯರ್ ಮಾಡಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀರಾ? ಮತ್ತು ನಿಮ್ಮ ಅಕಾಡೆಮಿಕ್ಸಲ್ಲಿ 10th, PUC ಅಲ್ಲೆಲ್ಲ ಓದುವಾಗ ಎಷ್ಟು ಕಷ್ಟಪಟ್ಟಿದ್ದೀರಾ? ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ಸ್ ನೋಡಿ. ಅವರು ನಿಮಗೋಸ್ಕರ, ನೀವು ಡಾಕ್ಟರ್ಸ್ಗಳಾಗಬೇಕು, ಪ್ಯಾರಾಮೆಡಿಕಲ್ ಫೀಲ್ಡಲ್ಲಿ ಕೆಲಸ ಮಾಡಬೇಕು ಅನ್ನೋದಕ್ಕೋಸ್ಕರ ಏನೇನೆಲ್ಲ ತ್ಯಾಗ ಮಾಡಿರ್ತಾರೆ ಅನ್ನುವಂಥದ್ದು ನಿಮ್ಮ ಕಣ್ಣು ಮುಂದೆ ಬರಬೇಕು. ಇಲ್ಲಿನ ಒತ್ತಡಗಳೇನು ಮತ್ತು ಏನದು ಪೀರ್ ಪ್ರೆಷರ್, ಅಂದರೆ ಸಹಪಾಠಿಗಳಿಂದ ಬರ್ತಕ್ಕಂಥ, "ಏ ನೋಡ, ನನ್ನ ಫ್ರೆಂಡ್ಸ್ ಗ್ರೂಪ್ ಇದೆ, ಅವ್ರು ಹಿಂಗೆಲ್ಲ ಮಾಡ್ತಾರೆ, ನಾನ್ಯಾಕೆ ಸುಮ್ಮನೆ ಇರಬೇಕು?" ಅನ್ನುವಂಥ ಒತ್ತಡಗಳು, ಆ ಥರದ್ದೇನಾದ್ರು ಇತ್ತು ಅಂತಂದರೆ ನೀವು ನಿಂತು ಯೋಚಿಸ್ಬೇಕು. ಎಲ್ಲರ ಜೀವನ ಮತ್ತು ಎಲ್ಲರ ಬದುಕು ಒಂದೇ ಥರ ಅಲ್ಲ.
ಪ್ರತಿಯೊಬ್ಬರು ಕೂಡ ಭಿನ್ನ ಹಿನ್ನೆಲೆಯಿಂದ ಬಂದಿರ್ತೀರಾ. ಹಾಗಾಗಿ ಅದೇನೋ ಮಾಡ್ತಾ ಅವರೇನೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನೇನೋ ಮಾಡಬೇಕು ಅನ್ನುವಂಥದ್ದು ಆಗಬಾರ್ದು. ಹುಲಿ ನೋಡ್ಬಿಟ್ಟು ಕೆಂಬೂತ ಬರೆ ಹೇಳ್ಕೊಂತಂತೆ, ಕೇಳಿದ್ರ ಗಾದೆನಾ? ಎಲ್ರಿಗೂ ಕನ್ನಡ ಅರ್ಥ ಆಗುತ್ತಲ್ವಾ?